Hi guys, welcome back to my YouTube channel Vlogs by Durga. ಇವತ್ತು ನಮ್ಮ ಚಾನಲಲ್ಲಿ ಸ್ಪೆಷಲ್ ಏನಂದ್ರೆ, ಕೇವಲ ಇಪ್ಪತ್ತು ರೂಪಾಯಿಗಳನ್ನು ಬಳಸಿ ಒಂದು ಅದ್ಭುತವಾದ ಸಿಹಿ ತಿಂಡಿಯನ್ನು ಮಾಡಿದ್ವಿ. ಆ ಈ ಸಿಹಿ ತಿಂಡಿಗೆ ಬೇಕಾಗಿರೋದು ಕೇವಲ ಮೂರು ಐಟಮ್ ಅಷ್ಟೇ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಒನ್ ಫಿಫ್ಟಿ ಗ್ರಾಮ್ ಕಡಲೆ ಬೀಜ, ಹಂಡ್ರೆಡ್ ಗ್ರಾಮ್ ಬೆಲ್ಲ, ಎಣ್ಣೆ, ಬೇಕಿದ್ರೆ ನೀವು ತುಪ್ಪ ಯೂಸ್ ಮಾಡ್ಬೋದು. ಈಗ ಕಡಲೆ ಬೀಜನ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಂಡಿರುವ ಕಡಲೆ ಬೀಜನ ಸಿಪ್ಪೆ ತೆಗೆಯೋಣ. ಬೆಲ್ಲ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಬೆಲ್ಲ ಪಾಕಕ್ಕೋಸ್ಕರ ಪ್ಯಾನ್ ಒಳಗಡೆ ಬೆಲ್ಲ ಹಾಕೊಳ್ಳೋಣ. ಬೆಲ್ಲ ಕರಗಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ಬೆಲ್ಲ ಕರಗೋವರೆಗೂ ನಾವು ಸ್ಲಿಮ್ಮಲ್ಲೇ ಇಕ್ಕೋಬೇಕು, ಹೈ ಫ್ಲೇಮಲ್ಲಿ ಇಕ್ಕೋಬೇಡಿ. ಇನ್ನು ಬೆಲ್ಲ ಚೆನ್ನಾಗಿ ಕರಗಬೇಕು. ಸೊ ಕರಗೋವರೆಗೂ ನಾವು ಸ್ಲಿಮ್ಮಲ್ಲೇ ಇಟ್ಕೊಂಡು ಅದನ್ನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಇದು ತುಂಬ ಗಟ್ಟಿ ಆಗಬೇಕು, ಮೆತ್ತ ಮೆತ್ತಗಿದ್ರೆ ತಗೋಬೇಡಿ, ತುಂಬ ಗಟ್ಟಿ ಆಗಬೇಕು. ಇದು ನಮ್ಮ ಪಾಕ ರೆಡಿಯಾಗಿದೆ. ಇವಾಗ ನಾವು ಕಡಲೆ ಬೀಜಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಕಡಲೆ ಬೀಜಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ತಿರ್ಸ್ಕೊಳ್ಳೋಣ, ಅದು ಎಲ್ಲ ಕಡೆ ಚೆನ್ನಾಗಿರ್ಬೇಕು. ಸೊ ಅವಾಗ ಅವಾಗ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ತಿರ್ಸ್ಕೊಳ್ಳಿ. ಗಟ್ಟಿ ಆಗುತ್ತೆ. ಸೊ ಎಲ್ಲ ಕಡೆ ಕಡಲೆ ಬೀಜಗೆ ಸೇರೋ ಥರ ತಿರ್ಸ್ಕೊಳ್ಳಿ ಅದನ್ನು. ನೋಡಿ, ಅವಾಗಲೇ ಗಟ್ಟಿ ಬೀಳ್ತಾ ಇದೆ. ಈ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಸೈಡ್ಗೆ ಸೈಡ್ಗೆ ಇಕ್ಕೊಳ್ಳೋಣ. ಮಾಡಿಟ್ಕೊಂಡಿರೋ ನಾವು ಮಿಶ್ರಣನ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡೋಣ. ಇವಾಗ ಟ್ರಾನ್ಸ್ಫರ್ ಮಾಡ್ಕೊಂಡಿರೋ ಈ ಮಿಶ್ರಣನ ಒಂದು ಪ್ಲೇಟಲ್ಲಿ ಐದು ನಿಮಿಷ ಆರಕ್ಕೆ ಬಿಟ್ಟಿದ್ದೀನಿ. ಇದ್ದಾಗಲೇ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಅರೇಂಜ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿಗೆ ಕಡಲೆಕಾಯಿ ಚಿಕ್ಕಿ ರೆಡಿಯಾಗಿದೆ. ಸೊ ಬನ್ನಿ ತಿನ್ನೋಣ.